ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಆತ್ಮಹತ್ಯೆ ಪ್ರಕರಣದಲ್ಲಿ ಕಾಂಗ್ರೆಸ್ ಶಾಸಕರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಒತ್ತಾಯಿಸಿ ಬಿಜೆಪಿ ನಾಯಕರು ಕುಶಾಲನಗರದಲ್ಲಿ ಪ್ರತಿಭಟನೆ ನಡೆಸಿದರು. ವಿನಯ್ ಮೃತದೇಹದ ಅಂತಿಮ ದರ್ಶನ ಪಡೆದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಈ ಸಂಬಂಧ ಪೊಲೀಸರಿಗೆ 1 ಗಂಟೆ ಕಾಲಾವಕಾಶ ನೀಡಿದರು. ಪೊಲೀಸರು ಶಾಸಕರ ವಿರುದ್ಧ ಎಫ್ಐಆರ್ ದಾಖಲಿಸಲು ಅರ್ಧ ಗಂಟೆಯವರೆಗೂ ಶಾಂತಿಯುತವಾಗಿ ಕಾಯುವುದಾಗಿ ಹೇಳಿದ ಅವರು, ಎಫ್ಐಆರ್ನಲ್ಲಿ ಶಾಸಕರ ಹೆಸರು ಉಲ್ಲೇಖವಾಗುವವರೆಗೆ ಅಂತ್ಯ ಸಂಸ್ಕಾರ ಮಾಡುವುದಿಲ್ಲ ಅಂತ ಎಚ್ಚರಿಕೆ ನೀಡಿದರು.
ಕಳೆದ ಹಲವಾರು ವರ್ಷಗಳಿಂದ ಪಕ್ಷದ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಸರ್ಕಾರದ ಮತ್ತು ಸ್ಥಳೀಯ ಶಾಸಕರ ವೈಫಲ್ಯವನ್ನ ಕ್ಷೇತ್ರದ ಜನರ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸ ಪ್ರಾಮಾಣಿಕ ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ಎಲ್ಲಿವರೆಗೂ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಕೂಡ ಇವ್ರ ಬಗ್ಗೆ ಪ್ರಶ್ನೆ ಮಾಡೋಂಗಿಲ್ಲ. ಈ ರೀತಿ ಅಟ್ಟಹಾಸದಿಂದ ಮೆರೀತಾ ಇದ್ದಾರೆ ಒಬ್ಬ ಶಾಸಕರು, ಜನಪ್ರತಿನಿಧಿಗಳು. ಹಾಗಾಗಿ ಪಾಪ ಮನನೊಂದು ಅವಮಾನವನ್ನ ಸಹಿಸಿಕೊಳ್ಳೋದಕ್ಕೆ ಆಗದೇನೆ, ಒತ್ತಡವನ್ನ ತಡೆಯೋದಕ್ಕೆ ಸಾಧ್ಯ ಆಗದೇನೆ ಇವತ್ತು ವಿನಯ್ ಸೋಮಯ್ಯ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೂಡ ಕೋರೋಣ. ಇದೇ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತೇನೆ, ನಮ್ಮ ಪಕ್ಷದ ಯಾವುದೇ ಕಾರ್ಯಕರ್ತರು ಎದೆಗುಂತಕ್ಕಂಥ ಅವಶ್ಯಕತೆ ಇಲ್ಲ. ಈ ರೀತಿ ಯಾವೊಬ್ಬ ಕಾರ್ಯಕರ್ತರು ಸಹ ಇಂಥೊಬ್ಬ ರಣಹೇಡಿ ಸರ್ಕಾರದ ವಿರುದ್ಧ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು, ಧೈರ್ಯದಿಂದ ಎದುರಿಸ್ಬೇಕು ನಾವೆಲ್ಲರೂ ಸಹ. ನಾನಿವತ್ತು ನಮ್ಮ ಕಾರ್ಯಕರ್ತ ಒಂದು ಮಾತನ್ನ ಹೇಳ್ತೇನೆ, ನಾವು ನಿಮ್ ಜೊತೆಲಿದ್ದೇವೆ, ಯಾರೂ ಕೂಡ ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಜೊತೆ ಜೊತೆಗೆ ಈ ಕೊಲೆಗಡಕ ಸರ್ಕಾರಕ್ಕೆ ನಾನು ಈ ಸಂದರ್ಭ ಎಚ್ಚರಿಕೆಯನ್ನು ಕೊಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು 16 ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರಂತೆ, ಇವ್ರ ಯೋಗ್ಯತೆಗೆ 16 ಬಜೆಟ್. ಬಹುಶಃ ದೇಶದಲ್ಲಿ ಒಬ್ಬ ಕೊಲೆಗಡಕ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಲೆಗಡಕ ಮುಖ್ಯಮಂತ್ರಿಗಳು. ನೀವೇನು ಕೊಲೆಗಡಕ ಮುಖ್ಯಮಂತ್ರಿಯಾಗಿ ನಿಮ್ಮ ಶಾಸಕರಿಗೆ ಶಕ್ತಿ ತುಂಬುತ್ತಾ ಇದ್ದೀರಿ. ಇದರ ಪರಿಣಾಮವಾಗಿ ಗುಲ್ಬರ್ಗದಲ್ಲಿ, ಯಾದಗಿರಿನಲ್ಲಿ ಒಬ್ಬ PSI ಆತ್ಮಹತ್ಯೆ ಮಾಡಿಕೊಂಡ್ರು. ಲಂಚವನ್ನು ಕೊಡೋದಕ್ಕೆ ಸಾಧ್ಯ ಆಗದೆ ಒತ್ತಡಕ್ಕೆ ಮಾಡಿದ್ರು. ಗುಲ್ಬರ್ಗದಲ್ಲಿ ಕಾಂಟ್ರಾಕ್ಟರ್ ಕೂಡ ಆತ್ಮಹತ್ಯೆ ಮಾಡಿಕೊಂಡ್ರು. ಈ ದರಿದ್ರ ಸರ್ಕಾರ ಸಚಿನ್ ಪಾಂಚಾಳ್, ಈ ದರಿದ್ರ ಸರ್ಕಾರ ಬಂದ್ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿನೂ ಇಲ್ಲ. ಇವತ್ತು ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತು ನಮ್ಮ ಬಿಜೆಪಿ ಕಾರ್ಯಕರ್ತರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ನೋಡ್ಕೊಂಡು ಕಣ್ಮುಚ್ಕೊಂಡು ಕೂರೋ ಪ್ರಶ್ನೆ ಇಲ್ಲ.
ಪ್ರತಿಭಟನೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸಂಸದ ಯದುವೀರ್ ಒಡೆಯರ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಪ್ರೀತಂ ಗೌಡ ಭಾಗಿಯಾಗಿದ್ದರು. ದಕ್ಷಿಣ ವಲಯ DIG Boralingaiah, Mysuru SP Vishnuvardhan, Hassan SP Sujitha Salman, Hassan, Mandya ಜಿಲ್ಲೆಗಳ ಅಡಿಷನಲ್ ಎಸ್ಪಿಗಳು, ಮೈಸೂರು ಕ್ರೈಂ ವಿಭಾಗದ ಡಿಸಿಪಿ, 400 ಸಿವಿಲ್ ಪೊಲೀಸರು, 5 ಕೆಎಸ್ಆರ್ಪಿ ತುಕಡಿಗಳು, ಜಿಲ್ಲಾ ಸಶಸ್ತ್ರ ಪಡೆಯ 4 ತಂಡಗಳು ಕುಶಾಲನಗರದಲ್ಲಿ ಬೀಡುಬಿಟ್ಟಿದ್ರು. ಶಾಸಕರಾದ ಪೊನ್ನಣ್ಣ, ಮಂತರ್ಗೌಡ ವಿರುದ್ಧ ಎಫ್ಐಆರ್ ದಾಖಲಾಗದ ಹಿನ್ನೆಲೆ ಡಿವೈಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕಲು ಬಿಜೆಪಿ ನಾಯಕರು ಮುಂದಾದರು. ಪ್ರತಿಭಟನಾ ಸ್ಥಳದಲ್ಲಿ 3 ಡಿಆರ್ ವಾಹನಗಳು ಬೀಡುಬಿಟ್ಟಿದ್ದವು. ಈ ವೇಳೆ ಪೊಲೀಸರು ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ತಳ್ಳಾಟ, ನೂಕಾಟ ಏರ್ಪಟ್ಟಿತ್ತು. ಡಿವೈಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿ ನಾಯಕರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ನಂತರ ಬಿಡುಗಡೆಗೊಳಿಸಿದರು.
ಬೇಕು, ಹಾಕಲೇಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. We want justice. We want justice.
ಕೊಡವರ ಹತ್ಯೆ ಆಯಿತು. ಎಲ್ಲಿದ್ದ ಪೊನ್ನಣ್ಣ ಅವತ್ತು? ಕೊಡವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಟಿಪ್ಪು ಜಯಂತಿ ಮಾಡಿದ್ರು. ಕೊಡವರು ಟಿಪ್ಪುನ 32 ಸರಿ ಹಿಂಬೆಟ್ಟಿಸಿ ಕಳಿಸಿದ್ರು. ಆ ಕೊಡವರು ಇವತ್ತು ತಮ್ಮನೆ ನಾಯಿಗೆ ಟಿಪ್ಪು ಅಂತ ಹೆಸರಿಡ್ತಾರೆ. ಆ ಟಿಪ್ಪುವಿನ ಹೆಸರಿನಲ್ಲಿ ಜಯಂತಿ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರು ಹೊರಟಾಗ ಎಲ್ಲಿದ್ದ ಪೊನ್ನಣ್ಣ? ಅವತ್ತಾಕೆ ವಿರೋಧಿಸಲಿಲ್ಲ? ಅವತ್ತೂ ಕೂಡ ಕೊಡಗಿನ ಮಗ MK Ganapati ಅನುಮಾನಾಸ್ಪದವಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು. ಅವ್ರ ಕೊಲೆ ರೀತಿ ಆಯ್ತು. ಆದ್ರೆ ಅವತ್ತು ಕೂಡ ಪೊನ್ನಣ್ಣ ಇರಲಿಲ್ಲ. ಇವತ್ತು ಪೊನ್ನಣ್ಣನೇ ಶಾಸಕರಾಗಿ ಬಂದು ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡೋ ಕೆಲಸ, ಜಾತಿ ಜಾತಿಗಳ ಮಧ್ಯದಲ್ಲಿ ಹೊಡೆದಾಟ ತರುವ ಕೆಲಸ, ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಬ್ರು educateds, well dressed, well spoken ಬಂದ್ಬಿಟ್ಟಿದ್ರೆ ಅಂತಂದ್ರು ಅವರಿಗೆ ಈ ರೀತಿ ಬಂದು ರೋಲೆಕ್ಸ್ ವಾಚ್ ಹಾಕೊಂಡು ಶೋಕಿ ಮಾಡ್ಕೊಂಡು ಎಸ್ಕಾಟ್ ವೆಹಿಕಲ್ ಓಡಾಡ್ಬಿಟ್ರೆ ಕೊಡಗಿಗೆ ಏನಪ್ಪ ಬಂತು? ಕೊಡಗಿನ ಜನರ ಸೇವೆ ಮಾಡಬೇಕು. ಆ ಎಸ್ಕಾಟ್ ವೆಹಿಕಲ್ ಅಲ್ಲಿ ಓಡಾಡೋದು ಅಷ್ಟೇ ನಿಮ್ಗೆ ಸಿಕ್ಕಿತ್ತು. ಕೊಡಗಿಗೆ 5 ಪೈಸನೂ ಅನುದಾನ ಬಂದಿಲ್ಲ. ಈ ಪೊನ್ನಣ್ಣ ಮತ್ತು ಮಂತರಗೌಡ ಎಲ್ಲೆಲ್ಲಿ ಕಾಣಿಸ್ತಾರೆ, ಯಾವ ಕಾರ್ಯಕ್ರಮ ಬರ್ತಾರೆ, ಗೆರಾವ್ ಹಾಕೋ ಕೆಲಸ ಮಾಡಿ ನೋಡ್ಬಿಡ. ನಮ್ಮ ಕೊಡಗಿನ ಜನಕ್ಕೆ ಶಕ್ತಿ ಇದೆಯೋ? ಇವರೆಲ್ಲ ಬೆಂಗಳೂರಲ್ಲಿ ಕಾಸು ಮಾಡ್ಕೊಂಡು ಬಂದು ಕಾಂಪ್ಲಿಮೆಂಟರಿ ಪಾಸ್ ಅಲ್ಲಿ MLAಗಳಾಗಿರೋ ಶಕ್ತಿ ಇದೆ ತೋರಿಸಬಿಡೋಣ ನಾವು ಕೂಡ. ಕೊಡಗು ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಬಲಿಯಾದಾಗ್ಲೂ ಕೂಡ ನೀವು ನಿರ್ಭಾವುಕರಾಗಿ ಕೂತಿದ್ರೆ ನಿಮ್ಮ ಮನೆಯಲ್ಲೂ ದುಃಖ ಬಂತು. ಅವತ್ತರ ಎಚ್ಚೆತ್ಕೊಳ್ತೀರಿ ಅಂತ ಅನ್ಕೊಂಡಿದ್ದು, ಆದ್ರೆ ಎಚ್ಚೆತ್ಕೊಂಡಿಲ್ಲ ಸಿದ್ದರಾಮಯ್ಯನವರೇ. ಇನ್ನು ದರ್ಪ ಜಾಸ್ತಿ ಆಗಿದೆ.
ಬಜೆಟ್ ಅಧಿವೇಶನವನ್ನು ಮುಗೀತು. ಬೆಳಗ್ಗೆನೆ ನಮಗೆ ಈ ಒಂದು ಸುದ್ದಿಯನ್ನು ನಮಗೆ ಮುಟ್ಟಿತ್ತು. ವಿನಯ್ ಸೋಮಯ್ಯ ಅವರು 4 ತಿಂಗಳು ಹಿಂದೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವ್ರ ಮೇಲೆ ಒಂದು FIR ಅನ್ನು ದಾಖಲಿಸಿದ್ರು. ಆವಾಗ ಅವರು ಸಹ ಮತ್ತೆ ಇಲ್ಲಿ ಅಡ್ಮಿನ್ ಗ್ರೂಪ್ಗಳೆಲ್ಲ ನಮ್ಮ ಹತ್ರ ಬಂದಿದ್ರು, ಇಂಥ FIR ಆಗಿದೆ ಮತ್ತು ಯಾವುದೇ ಒಂದು ಪರಿಹಾರ ಬೇಕು ಅಂತ ಹೇಳಿದ್ರು. ಆವಾಗ ಅವರು ಸ್ಟೇ ತಗೊಂಡ್ರು, ಕೋರ್ಟಿಂದ ಬೇಲು ಸಿಕ್ಕಿತ್ತು, ಬೆಂಗಳೂರಲ್ಲಿ ಇದ್ರು. ಆದರೂ ಸಹ ನಿರಂತರವಾಗಿ ಅವ್ರಿಗೆ ಮನಸ್ಸಿಗೆ ಒಂದು ಹಿಂಸೆ ಕೊಡುವಂಥ ಕೆಲಸ ಇಲ್ಲಿ ಪೊಲೀಸ್ ಮೂಲಕ ಶಾಸಕರು ಮಾಡ್ತಾ ಇದ್ರು ಅಂತ ನಮ್ಮೆಲ್ಲರಿಗೂ ಕೇಳಿದೆ. ಅಂತಿಮವಾಗಿ ಆ ಒಂದು ಏನು ತಡೀದೇ ಇರೋ ಕಾರಣಕ್ಕಾಗಿ ಇಂಥ ಒಂದು ಕ್ರಮವನ್ನು ತಗೊಂಡಿದ್ದಾರೆ. ಪ್ರತಿಯೊಬ್ಬರು ಕಾರ್ಯಕರ್ತರು ನಮ್ಮ ಕೊಡಗಿನಲ್ಲಿ ಈ ಒಂದು ಸೇಡಿನ ರಾಜಕೀಯಕ್ಕೆ ಒಂದು ರೀತಿ ಬಲಿಯಾಗಿದ್ದಾರೆ. FIRಗಳನ್ನು ಸುಮ್ಮನೆ ದಾಖಲಿಸುವುದು, ಪೆಟಿ ಕೇಸ್ಗಳು ಮಾಡೋದು, ನಾವೆಲ್ಲರೂ ಎಷ್ಟೋ ಕಾರ್ಯಕರ್ತರು ನಮ್ಮ ಬಂದೆ ಈ ಒಂದು ಮಾಹಿತಿ ಹೇಳಿದ್ದಾರೆ. ಇಂಥ ಸೇಡಿನ ರಾಜಕೀಯವನ್ನು ತಡಿಲಿಕ್ಕೆ ಒಂದು ಲೆವೆಲ್ ಇದೆ ಅಷ್ಟೆ. ಇಂಥ ಒಂದು ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ಅಮಾಯಕ ಇಂಥ ಒಂದು ಕ್ರಮ ತಗೊಂಡಿರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಬಹಳ ನೋವನ್ನು ಉಂಟಾಗಿದೆ. ಅವರ ಕುಟುಂಬಕ್ಕೆ, ಇಡೀ ಸಂಘಟನೆಗೆ ನಾನು ಒಂದು ಸಾಂತ್ವನವನ್ನು ಅರ್ಪಿಸುತ್ತೇನೆ. ಇಂಥ ಕ್ರಮವನ್ನು ತಗೊಂಡ.
ಹೇಳಿ ಸರ್ಕಾರಕ್ಕೆ, ಹೇಳಿ ಸರ್ಕಾರಕ್ಕೆ, ಔರಂಗಜೇಬನ ಸರ್ಕಾರಕ್ಕೆ, ಬಿಜೆಪಿ RSS ಸರ್ಕಾರಕ್ಕೆ, ಶಾಸಕರನ್ನ FIR ಮಾಡದೇ ಇರೋ ಸರ್ಕಾರಕ್ಕೆ, ಇಬ್ರು ಶಾಸಕರು.